Hi friends, good morning, welcome back to my YouTube channel NPT Kannada Vlogs. ನಾನು ಪ್ರಿಯಾ ಅಂತ ಹೇಳಿ. ಬನ್ನಿ, ಮಗಳನ್ನ ನಾನು ಸೆಕೆಂಡ್ PU ಮುಗಿದ ನಂತರ ಈಗ ಊರಿಗೆ ಕರ್ಕೊಂಡು ಬಂದಿದ್ದೀವಿ. ಮುಂದೆ ಬರುವಂಥ CET NEET ಎಕ್ಸಾಮ್ನಲ್ಲಿ ಕೂಡ ಚೆನ್ನಾಗಿ ಎಕ್ಸಾಮ್ ಮಾಡಲಿ ಅನ್ನೋದಕ್ಕೋಸ್ಕರ ನಾನು ದೇವರ ಆಶೀರ್ವಾದ ಮುಖ್ಯ ಅಲ್ಲ, ಹಾಗಾಗಿ ನಾನು ಶಾರದಾಂಬ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ಮಗಳಿಗೆ ಅರ್ಚನೆ ಕೂಡ ಮಾಡಿಸ್ತಾ ಇದ್ದೀನಿ ನೋಡಿ. ಹಾಗಾಗಿ ಈಗ ನಾನು ಮಗಳು ಕೂಡ ಬೇಗನೆ ಎದ್ದು ಮನೆಯಲ್ಲಿ ಎಲ್ಲ ಕೆಲಸ ಅಂದರೆ ಪೂಜೆ ಅದೆಲ್ಲ ಮುಗಿಸ್ಕೊಂಡು ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಚಿಕ್ಕ ಮಗಳು ನಮ್ಮ ಮನೆಯವರು ಕೂಡ ಊರಿಗೆ ಹೋಗಿದ್ದಾರೆ ಅವರು, ಅಂದರೆ ಎಕ್ಸಾಮ್ ಮುಗೀತಲ್ಲ ಚಿಕ್ಕ ಮಗಳದು, ಹಾಗಾಗಿ ಅವಳು ಬೆಂಗಳೂರಿಗೆ ಹೋಗ್ತೀನಿ ಅಂತ ಹೇಳಿ ಬೆಂಗಳೂರಿಗೆ ಹೋಗಿದ್ದಾಳೆ ನಮ್ಮ ಮನೆಯವ್ರ ಜೊತೆ. ಅಲ್ಲಿ ಯಾರು ಇರ್ತಾರಂದರೆ ನಕ್ಷ್ ಇರ್ತಾನೆ. ಆಲ್ರೆಡಿ ನೀವು ಹಳೆ ವಿಡಿಯೋದಲ್ಲೆಲ್ಲ ನಾನು ನಕ್ಷನ ಪರಿಚಯ ಮಾಡಿ ಕೊಟ್ಟಿದ್ದೀನಿ, ಯಾರು ಏನು ಅಂತ ಹೇಳಿಬಿಟ್ಟು. ಬನ್ನಿ ಫ್ರೆಂಡ್ಸ್, ಈಗ ನಾವು ಮಠಕ್ಕೆ ಬಂದೀವಿ ನೋಡಿ. ಬಂದ ನಂತರ ಅಲ್ಲಿ ಮಕ್ಕಳಿಗೆ ಅಕ್ಷರಾಭ್ಯಾಸ ಕೂಡ ನಡೀತಾ ಇತ್ತು. ಹಾಗೆ ವೀಡಿಯೋ ಕೂಡ ಮಾಡಿಕೊಂಡೆ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿಬಿಟ್ಟು. ಇಬ್ಬರು ಮಕ್ಕಳಿಗೆ ಅಕ್ಷರಾಭ್ಯಾಸ ನಡೀತಾ ಇತ್ತು. ಅದಾದ ನಂತರ ನಮಗೂ ಕೂಡ ಅರ್ಚನೆ ಅದೆಲ್ಲ ಮಾಡೋದಕ್ಕೆ ಹೇಳಿದ್ದೆ ನೋಡಿ. ಅರ್ಚನೆ ಅದನ್ನೆಲ್ಲ ಮಾಡಿ ಆರತಿ ಅದೆಲ್ಲ ಮಾಡಿಬಿಟ್ಟು ನನ್ನ ಮಗಳಿಗೆ ಕೂಡ ಭಟ್ರು ಎಲ್ಲ ಒಳ್ಳೆಯದಾಗಲಿ ಅಮ್ಮ, CET NEET ಕೂಡ ಎಕ್ಸಾಮ್ ಚೆನ್ನಾಗಿ ಮಾಡು ನೀನು, PUCದು ರಿಸಲ್ಟ್ ಕೂಡ ಚೆನ್ನಾಗಿ ಮಾಡಿದೀಯ, ಅದೇ ರೀತಿಯಾಗಿ ನೀನು CET NEET ಕೂಡ ಚೆನ್ನಾಗಿ ಮಾಡು ಅಂಥೇಳಿ ಅವರು ಕಡೆಯಿಂದನೂ ನಮಗೆ ಆಶೀರ್ವಾದ ಸಿಕ್ತು ನೋಡಿ. ಇದಾದ ನಂತರ ನಾವು ಕೂಡ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡ್ವಿ, ಗುಡಿಯಲ್ಲಿ ಕುತ್ಕೊಂಡು ದರ್ಶನ ಮಾಡಿಕೊಂಡು ಬಂದ್ವಿ ನೋಡಿ. ಇಸ್ಕೋವ.
ಧನಂ ಧಾನ್ಯಂ ಪಶುಂ ದೀರ್ಘಮಾಯು. ಈ ಚೆನ್ನಾಗಿ ಮಾರ್ಕ್ಸ್ ತಗೊಂಡು ಒಳ್ಳೆ ವಿದ್ಯಾವಂತೆ ಆಗ್ಬಿಟ್ಟ.
ಅವ್ವ. ದರ್ಶನ ಅದೆಲ್ಲ ಮಾಡಿಕೊಂಡು ಮನೆಗೆ ಹೋಗಿ ಟಿಫನ್ ಮುಗಿಸ್ಕೊಂಡು, ಹಾಗೆ ಅಕ್ಕ ಊರಿಂದ ಕೂಡ ಬಂದಿದ್ದರು ನೋಡಿ, ನಮ್ಮ ಬಳ್ಳಾರಿ ಅಕ್ಕ. ದೊಡ್ಡ ದೊಡ್ಡ ಅಕ್ಕ ಬಂದು ಇದೇ ಊರಲ್ಲೇ ಇರ್ತಾರೆ. ಅವ್ರ ಮಕ್ಕಳು ಇಬ್ಬರದು ಮ್ಯಾರೇಜ್ ಇದೆ ನೋಡಿ. ಆಲ್ರೆಡಿ ನಾನು ಎಂಗೇಜ್ಮೆಂಟ್ ವೀಡಿಯೋ ಕೂಡ ಶೇರ್ ಮಾಡಿದ್ದೆ. ಹಾಗಾಗಿ ಇವಾಗ ಮ್ಯಾರೇಜ್ ಏನು ಫಿಕ್ಸ್ ಆಗಿತ್ತಲ್ಲ ಅವ್ರದ್ದೇ ಕೂಡ ಈಗ ಅವ್ರ ಮನೆಗೆ ಬಂದಿದ್ದೀನಿ ನಾನು, ದೊಡ್ಡಕ್ಕನ ಮನೆಗೆ. ದೊಡ್ಡಕ್ಕಗ ಇಬ್ಬರು ಗಂಡು ಮಕ್ಕಳು, ಒಬ್ಬಳು ದೊಡ್ಡವಳು ಮಗಳು ಬಂದು ಅವರಿಗೂ ಕೂಡ ಮಕ್ಕಳಿದ್ದಾರೆ ನೋಡಿ, ಅಂದರೆ ಮೊಮ್ಮಕ್ಕಳು ಕೂಡ ಇದ್ದಾರೆ ದೊಡ್ಡಕ್ಕಗ.
ನೋಡ್ತಾ ಇರ್ಬೋದು, ನಾವೆಲ್ಲ ಸೀರೆ ಪ್ಯಾಕಿಂಗ್ ನಡೆಸಿದ್ದೀವಿ. ಅಕ್ಕ ನಾನು ಎಲ್ಲರೂ ಸೀರೆ ಪರ್ಚೇಸ್ ಮಾಡಿದ್ವಿ, ಬಟ್ ರಿಟರ್ನ್ ಗಿಫ್ಟ್ ಕೊಡೋದಕ್ಕೆ. ಹಾಗೆ ಅಕ್ಕ ಕೂಡ ದೊಡ್ಡ ಅಕ್ಕ ತಾವು ಹೋಗಿ ಒಬ್ಬರೇ ಹೋಗಿ ನಾವು ಸೀರೆ ತೊಗೊಂಡು ಬಂದಿದ್ದರು. ಹಾಗಾಗಿ ಈಗ ಎಲ್ಲ ಸೀರೆಗಳು ಕೂಡ ನೋಡ್ಕೋತಾನೆ ನಾವೀಗ ಪ್ಯಾಕಿಂಗ್ ನಡೆಸಿದ್ವಿ. ಎಲ್ಲರೂ ಕೂಡ ಹಾಯ್ ಹೇಳ್ತಾ ಇದ್ದಾರೆ. ನಾನು ಮ್ಯೂಟ್ ಮಾಡಿಬಿಟ್ಟು ವಾಯ್ಸ್ ಕೊಡ್ತಾ ಇದ್ದೀನಿ, ಯಾಕಂದರೆ ತುಂಬ ಗಲಾಟೆ ಇತ್ತು. ಹಾಗಾಗಿ ಮಕ್ಕಳು ಕೂಡ ಇದ್ರಲ್ಲ, ತುಂಬ ಮಾತಾಡ್ತಾಯಿದ್ರು. ಹಾಗಾಗಿ ನಾನು ಮ್ಯೂಟ್ ಮಾಡಿಬಿಟ್ಟು ಈಗ ವಾಯ್ಸ್ ಕೊಡ್ತಾಯಿದ್ದೀನಿ ನೋಡಿ. ರಿಟರ್ನ್ ಗಿಫ್ಟ್ ಕೊಡೋದಕ್ಕಾಗಿ ಎಲ್ಲ ಪ್ಯಾಕಿಂಗ್ ನಡೆಸಿದ್ವಿ ನಾವು. ಅದಾದ ನಂತರ ಸ್ವಲ್ಪ ನಾವು ರೆಸ್ಟ್ ಅದೆಲ್ಲ ಮಾಡಿಬಿಟ್ಟು ಸಾಯಂಕಾಲ ಟೈಮು ಅಕ್ಕಿ ಪೂಜೆ ಅಂಥೇಳಿ ಮರ ಇಟ್ಬಿಟ್ಟು ಅದೆಲ್ಲ ಪೂಜೆ ಮಾಡ್ತಾರೆ ನೋಡಿ. ವಿಡಿಯೋದಲ್ಲೆಲ್ಲ ತೋರಿಸಿದ್ದೀನಿ ಯಾವ ರೀತಿ ಬಂದಿದೆ ಅಂತೇಳಿ ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ತಿಳಿಸಿ. ಮದುವೆಗೆ ಮೊದಲನೇ ಕಾರ್ಯಕ್ರಮ ಅಂತ ಕೂಡ ಹೇಳ್ಬೋದು ನೋಡಿ. ಇದನ್ನು ಅಕ್ಕಿ ಪೂಜೆ ಮಾಡೋದು ಮೊದಲನೇ ಕಾರ್ಯಕ್ರಮ. ಹಾಗೆ ಮುಂದೆ ನೀವು ವಿಡಿಯೋಗಳ ಕಂಟಿನ್ಯೂ ಆಗಿ ನೋಡ್ಕೋತಾ ಹೋದರೆ ನಿಮಗೆ ಎಲ್ಲ ಮದುವೆ ವೀಡಿಯೋಸ್ಗಳು ಕೂಡ ಸಿಗ್ತಾವೆ ನೋಡಿ. ಡೈರೆಕ್ಟಾಗಿ ನಾನು ಸಾಯಂಕಾಲ ಮತ್ತೆ ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ ನೋಡಿ, ನೋಡ್ತಾ ಇರ್ಬೋದು. ಈಗ 5 ಮರ ಇಟ್ಬಿಟ್ಟು ಅಕ್ಕಿ ಮೇಲೆ ಒಂದು ಪ್ಲೇಟ್ ಇಟ್ಬಿಟ್ಟು ಅದ್ರ ಮೇಲೆ ಗಣೇಶನ ಕೂಡಿಸಿ ಅದಕ್ಕೆ ಒಂದು ಸ್ವಲ್ಪ ದೇವ್ರಿಗೆ ಪೂಜೆ ಅದೆಲ್ಲ ಮಾಡಿಬಿಟ್ಟು ನಂತರ ಮುತ್ತೈದೆಯರಿಗೆಲ್ಲ ಅರಿಶಿನ ಕುಂಕುಮ ಜೊತೆ ಉಡಿ ಕೂಡ ತುಂಬ್ತಾರೆ ನೋಡಿ. ಯಾಕೆ ಅಂತಂದರೆ ಏನೇ ಫಂಕ್ಷನ್ ಮಾಡಲಿ ನೋಡಿ, ಕಾರ್ಯಕ್ರಮ ಸ್ಟಾರ್ಟ್ ಆಗಲಿ ಗಣೇಶನಿಂದನೇ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿ ಅದೊಂದು ವಾಡಿಕೆ ನೋಡಿ, ಎಲ್ಲರ ಮನೆಯಲ್ಲಿ ಕೂಡ ಇರುತ್ತಂತ ಅನ್ಕೋತೀನಿ ನಾನು. ಹಾಗೆ ಅಕ್ಕ ಕೂಡ ಒಂದೊಂದೇ ಎಲ್ಲ ಹೇಳ್ಕೊಡ್ತಾಯಿದ್ರು, ಈ ರೀತಿ ಮಾಡಬೇಕು ಈ ರೀತಿ ಮಾಡಬೇಕಂತೇಳಿ. ನಾನು ಕೂಡ ಹೋಗಿದ್ನಲ್ಲ, 5 ಜನ ಮುತ್ತೈದೆಯರು ಆಗ್ತೀರಾ, ನೀನು ಇರು ಒಂದು ಸ್ವಲ್ಪ ಹೊತ್ತು ಆದ ನಂತರ ಹೋಗುವಂತಿ ಬೇಕಂದ್ರೆ ಅಂತ ಹೇಳಿದ್ರು. ನಾನು ಪೂಜೆ ಅದೆಲ್ಲ ಮುಗಿಸ್ಕೊಂಡು ಉಡಿ ತುಂಬಿಸ್ಕೊಂಡು ಮನೆಗೆ ಬಂದೆ ನೋಡಿ. ಈಗೇನು ಗ್ರೀನ್ ಕಲರ್ ಸಾರಿ ಉಟ್ಟಿದ್ದಾರಲ್ಲ ಅವರೇ ಅಕ್ಕನ ಮಗಳು, ದೊಡ್ಡ ಮಗಳು. ಒಬ್ಬರು ಮದುವೆ ಅಂತಂದ್ರೇ ತುಂಬ ಕೆಲಸ ಇರುತ್ತೆ, ಹಾಗಾಗಿ ಇಬ್ಬರದು ಮದುವೆ ಅಂತಂದ್ರೆ ಇನ್ನೂ ತುಂಬ ಜಾಸ್ತಿನೇ ಕೆಲಸ ಇರುತ್ತೆ ನೋಡಿ. ಎಲ್ಲ ಡಬಲ್ ಡಬಲ್ ನಾವು ರೆಡಿ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಈಗ ಇಬ್ಬರದು ಹುಡುಗರದು ಒಮ್ಮೆಲೆ ಒಟ್ಟಿಗೆ ಮದುವೆ ಮಾಡಿದ್ರೆ ಒಳ್ಳೇದಂತ ಅಂದ್ಕೊಂಡು ಮನೆಯಲ್ಲೇ ನೋಡಿ ಫಿಕ್ಸ್ ಮಾಡಿರೋದು ಹುಡುಗಿನ ಬಂದು.
ನೋಡಿ, ವಿಘ್ನೇಶ್ವರನ ಅಕ್ಕಿ ಮೇಲೆ ಇಟ್ಬಿಟ್ಟು ಒಂದು ಪ್ಲೇಟ್ ಇಟ್ಟು ಅದ್ರ ಮೇಲೆ ವಿಘ್ನೇಶ್ವರನ ಕೂಡಿಸ್ಬಿಟ್ಟು ನಂತರ ಹೂವು ಹೇಳಲಿಕ್ಕೆ ಅಂದರೆ ತರಲಿಕ್ಕೆ ಹೇಳಿತ್ತು ನೋಡಿ ಪೂಜೆಕ್ಕಾಗಿ, ಮರ್ತೋದ್ರಂತ ಹುಡುಗರು. ಹಾಗಾಗಿ ಮನೆಯ ಹತ್ರ ಇರುವಂಥ ಒಂದು ಹೂವನ್ನೇ ಗಿಡದಲ್ಲಿ ತೊಗೊಂಡು ಬಂದು ಪೂಜೆ ಅದೆಲ್ಲ ಮುಗಿಸಿದ್ದೀವಿ ನೋಡಿ, ನೋಡ್ತಾ ಇರ್ಬೋದು ನೀವು. ಯಾಕಂದರೆ ಮೊದಲಿಗೆ ನಮ್ಗೆ ಕಾರ್ಯಕ್ರಮ ಆಗೋದು ಮುಖ್ಯ, ಆ ಹೂವು ಈ ಹೂವು ಅನ್ಕೋತ ಕೂತ್ಕೊಂಡ್ರೆ ಆಗಂಗಿಲ್ಲ, ಟೈಮ್ ಸಾಲೋದಿಲ್ಲ ಅಂತ ಅಂದ್ಕೊಂಡು. ಯಾಕಂದರೆ ಒಂದು ಟೈಮಿಂಗ್ ಅಂತ ಕೊಟ್ಟಿರ್ತಾರೆ, ಅಣ್ಣ ಬಂದು ಸ್ವಲ್ಪ ಟೈಮು ಫಾಲೋ ಮಾಡ್ತಾರೆ ಜಾಸ್ತಿ, ಒಳ್ಳೆ ಟೈಮ್ ಇರಲಿ ಒಳ್ಳೆ ದಿನ ಇರಲಿ ಅಂತ ಅಂದ್ಕೊಂಡಿರ್ತಾರೆ. ಯಾಕಂದರೆ ಹೇಳಿದ್ನಲ್ಲ ಆಲ್ರೆಡಿ ನಿಮ್ಗೆ ಮದುವೆಗೆ ಮೊದಲನೇ ದಿನ ಅಂತ ಹೇಳಿ ಕೂಡ ನಾವು ಹೇಳ್ಬೋದು ನೋಡಿ. ಈ ರೀತಿಯಾಗಿ ಎಲ್ಲ ನಾವು ಉಡಿ ತುಂಬೋದಕ್ಕಾಗಿ ಕೂಡ ಎಲ್ಲ ರೆಡಿ ಮಾಡಿ ಇಟ್ಟಿದ್ರು ಅಕ್ಕ. ಅಕ್ಕನ ಮಗಳು ಕೂಡ. ಈಗೇನು ಗ್ರೀನ್ ಕಲರ್ ಸ್ಯಾರಿ ಉಟ್ಟಿದ್ದಾರಲ್ಲ ಅಕ್ಕನ ಮಗಳು ನೋಡಿ ಅವಳು. ನಂತರ ಈಗೇನು ಅರ್ಶಿನ ಕುಂಕುಮ ಕೊಡ್ತಾ ಇದ್ದಾರಲ್ಲ ಅವ್ರು ಬಂದು ನಮ್ಮ ಸಣ್ಣಣ್ಣ ಇದ್ದಾರಲ್ಲ ಅವ್ರ ಮಿಸ್ಸಸ್, ಅಂದರೆ ನಮ್ಮ ಚಿಕ್ಕ ವೈನಿ ನೋಡಿ ಅವರು. ಇಬ್ಬರು ಅಣ್ಣ ಕೂಡ ಇದೇ ಊರಲ್ಲೇ ಇರ್ತಾರೆ, ಅವ್ರದ್ದು ಇಬ್ರದ್ದು ಬಿಸ್ನೆಸ್ ಇದೆ ನೋಡಿ, ನೋಡ್ತಾ ಇರ್ಬೋದು ನೀವು. ಅಕ್ಕನ ಮಗಳು ಕೂಡ ಎಲ್ಲ ಪೂಜೆ ಅದೆಲ್ಲ ಮಾಡಿದ ನಂತರ ಮೊದಲಿಗೇನು ಅವರಿಗೆ ಉಡಿ ತುಂಬಬೇಕಂತ, ಅಂದರೆ ಅರ್ಶಿನ ಕುಂಕುಮ ಜೊತೆಗೆ ಉಡಿ ಅದೆಲ್ಲ ತುಂಬಿದ ನಂತರ ಅವರು ನಮ್ಗೆ 4 ಜನಕ್ಕೆ ಅರ್ಶಿನ ಕುಂಕುಮ ಕೊಟ್ಟು ಉಡಿ ಕೂಡ ಕೊಡ್ತಾರಂತ. ಹಾಗಾಗಿ ಏನೋ ಮೊದಲಿಂದ ಬಂದಿರುವಂಥ ಒಂದು ಪದ್ಧತಿನೇ ಮಾತ್ರ ನಾವು ಬಿಡಬಾರ್ದಲ್ಲ. ಹಾಗಾಗಿ ಯಾಕಂದರೆ ಎಲ್ಲ ರೀತಿಯಿಂದ ಒಳ್ಳೇದಾಗಬೇಕು. 8 ದಿನದ ಕಾರ್ಯಕ್ರಮ ಇರುತ್ತೆ ಇದು ಮದುವೆ ಅಂತಂದರೆ. ಹಾಗಾಗಿ ನಾವು ನೋಡ್ತಾ ಇರ್ಬೋದು ನೀವು ಇಲ್ಲಿ ಈ ರೀತಿಯಾಗಿ ಎಲ್ಲರಿಗೂ ಅರ್ಶಿನ ಕುಂಕುಮದ ಜೊತೆಗೇ ಉಡಿ ಕೂಡ ತುಂಬಿದರು. ನಮ್ಮ ಅಕ್ಕನ ಮಗಳಂತ ಏನು ಹೇಳಿದ್ನಲ್ಲ ಅವ್ರಿಗೆ ಕೂಡ 4 ಜನ ಮಕ್ಕಳು ನೋಡಿ, ಅಂದರೆ ಇಬ್ಬರು ಹುಡುಗಿಯರು. ಅದಾದ ನಂತರ ಶ್ರೇಯಸ್ ತೇಜಸ್ ಅಂತೇನು ಹೇಳ್ತೀನಲ್ಲ ಇವ್ರ ಮಕ್ಕಳೇ, ಅವರು ಟ್ವಿನ್ಸ್ ಬಂದು ಒಂದು ಗಂಡು ಇರಲಿ ಅಂತೇಳಿ ಅಂದ್ಕೊಂಡಿದ್ರಂತ. ಹಾಗಾಗಿ ದೇವರು ಅವರಿಗೆ ಇಬ್ಬರು ಟ್ವಿನ್ಸ್ ಮಕ್ಕಳು ಗಂಡು ಹುಡುಗರನ್ನೇ ಕೊಟ್ಟಿದ್ರು ನೋಡಿ. ತುಂಬ ಆರೋಗ್ಯವಾಗಿ ತುಂಬ ಚೆನ್ನಾಗಿದ್ದಾರೆ ಮಕ್ಕಳು ಕೂಡ. ಈಗ ಥರ್ಡ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾರೆ. ವಿಡಿಯೋದಲ್ಲಿ ಎಲ್ಲ ತೋರಿಸಿದ್ದೀನಿ ಆಲ್ರೆಡಿ ನಿಮಗೆ. ಈಗ ಎಲ್ಲರಿಗೂ ಅರ್ಶಿನ ಕುಂಕುಮ ಕೊಟ್ಟರು ನೋಡಿ. ಅದಾದ ನಂತರ ಈಗ ಉಡಿ ಕೂಡ ತುಂಬ್ತಾರೆ. ನಮಗೂ ಕೂಡ ಖುಷಿ ಆಯಿತು, ಯಾಕಂದರೆ ತುಂಬ ದಿನಗಳಾದ ನಂತರ ನಾವೀಗ ಎಲ್ಲರೂ ಸೇರ್ತಾ ಇರೋದು. ಯಾಕಂದರೆ ಒಂದು ದೊಡ್ಡ ಕಾರ್ಯಕ್ರಮ ಇದೆ ಅಂದರೆ ಯಾರೂ ಬಿಡೋದಿಲ್ಲ ನೋಡಿ, ಎಲ್ಲರೂ ಬಂದು ಫಂಕ್ಷನಿಗೆ ಅಟೆಂಡ್ ಆಗ್ತೀವಿ. ಚಿಕ್ಕ ಪುಟ್ಟ ಅಂದರೆ ಇರಲಿ ಬಿಡು ಅಂತ ಕೂಡ ಬಿಟ್ಬಿಡ್ತೀವಿ. ಮದುವೆ ಅಂದರೆ ಯಾರೂ ತಪ್ಪಿಸೋದಿಲ್ಲ ನೋಡಿ. ಹಾಗಾಗಿ ನಂದು ಇವತ್ತಿನ ದಿನದಿಂದನೇ ಮದುವೆ ಆಗೋ ತನಕನೂ ನಾನು ಸ್ವಲ್ಪ ಡೈಲಿ ಹೋಗೋದು ಬರೋದು ಮಾಡ್ತಿರ್ತೀನಿ. ಯಾಕಂತಂದರೆ ಇದೇ ಊರಲ್ಲಿ ಇರೋದ್ರಿಂದ ನನಗೆ ತುಂಬ ಅನುಕೂಲ ಆಯಿತು. ಅಕ್ಕ ಕೂಡ ದೊಡ್ಡಕ್ಕ, ನಾನು ಕೂಡ ಇದೇ ಊರಲ್ಲೇ ಇದ್ದೀವಿ. ಅಂದರೆ ನಮ್ಮ ತವ್ರ ಮನೆ ಕೂಡ ಇದೇ ಊರಲ್ಲಿದೆ ನೋಡಿ. ಇನ್ನು 3 ಜನ ಅಕ್ಕ ಬಂದು ಬೇರೆ ಊರಲ್ಲಿ ಇರ್ತಾರೆ ಅವರು. ಈಗ 3 ಜನನ ಅಕ್ಕನೂ ಬಂದಿದ್ದಾರೆ ಆಲ್ರೆಡಿ ಅವರು ಕೂಡ.
ಆದರೆ ವಿಡಿಯೋದಲ್ಲಿ ಕಾಣಿಸ್ತಾ ಇಲ್ಲ ಅವರು. ಬಟ್ ಆ್ಯಕ್ಚುಲಿ ನನಗೂ ಮರ್ತೋಯ್ತು ನೋಡಿ, ಒಬ್ಬ ಅಕ್ಕ ಬಂದಿಲ್ಲ, ಇನ್ನು ಇಬ್ಬರು ಅಕ್ಕ ಇದ್ದಾರೆ ಮನೆಯಲ್ಲಿ. ಬಟ್ ಈಗ ನಾವಿಬ್ಬರೇ ಪ್ರೆಸೆಂಟ್ ಇಲ್ಲಿ ಕಾಣಿಸ್ತಾರೆ. ವೈಟ್ ವೇಲ್ ಹಾಕ್ಕೊಂಡಿದ್ದಾರಲ್ಲ ಅವರು, ನಾನು. ನಂತರ ಆ ಕಡೆ ಕುತ್ಕೊಂಡಿರೋರು ನಮ್ಮ ಇಬ್ಬರು ವೈನಂದ್ರು ನೋಡಿ, ಒಬ್ಬರು ದೊಡ್ಡವರು ಒಬ್ಬರು ಸಣ್ಣವರು. ಅವ್ರಿಗೂ ಮೂರು ಮೂರು ಜನ, ಸಾರಿ, ದೊಡ್ಡವರಿಗೆ 3 ಜನ, ಚಿಕ್ಕವರಿಗೆ 2 ಜನ ಮಕ್ಕಳು ಕೂಡ ಇದ್ದಾರೆ ನೋಡಿ. ಅಣ್ಣ ಕೂಡ ಬಂದರು. ಅದಾದ ನಂತರ ಏನೇನು ಯಾವ್ಯಾವ ಕಾರ್ಯಕ್ರಮ ನಾಳಿಂದ, ಸಾರಿ ಇವತ್ತಿಂದನೇ ಸ್ಟಾರ್ಟ್ ಆಗಿದೆ. ಅದು ಇನ್ನು ಒಂದೊಂದಾಗಿ ನಾವು ಸ್ಟಾರ್ಟ್ ಮಾಡ್ಕೋಬೇಕು. ಯಾಕಂದರೆ ತುಂಬ ದೊಡ್ಡ ಫಂಕ್ಷನ್ನು, ಇಬ್ಬರದ್ದು ಮದುವೆ ಇದೆ ಅಂತಂದರೆ ಸಣ್ಣ ಪುಟ್ಟ ಕೆಲಸದಿಂದ ಹಿಡಿದು ಎಲ್ಲರೂ ಮಾಡಬೇಕಾಗತ್ತೆ ಅಂಥೇಳಿ ಅದು ಇದೆಲ್ಲ ಪೂಜೆ ಆದ ನಂತರ ಅಣ್ಣ ಕೂಡ ಬಂದರು. ಸ್ವಲ್ಪ ಎಂಜಾಯ್ ಕೂಡ ಮಾಡಿದ್ವಿ, ಟೀ ಕೂಡ ಕುಡಿದ್ವಿ. ಅದಾದ ನಂತರ ಊಟ ಕೂಡ ಮಾಡಿಕೊಂಡು ಎಲ್ಲರೂ ಅವ್ರವ್ರ ಮನೆಗೆ ಹೋದ್ವಿ ನೋಡಿ. ಅಕ್ಕ ಒಬ್ಬರು ಒಂದು ಇಬ್ಬರು ಅಕ್ಕ ಅಷ್ಟೇ ಇವ್ರ ಮನೆಯಲ್ಲೇ ಉಳ್ಕೊಂಡ್ರು. ನಾನು ಮಾತ್ರ ಡೈಲಿ ಹೋಗೋದು ಬರೋದು ಮಾಡ್ತಾಯಿದ್ದೆ. ಒಂದು 3-4 ತಾಸಿದ್ದು ನನ್ನ ಕೈಲಾದಷ್ಟು ನಾ ಮಾಡಿ ಕೆಲಸ ಮಾಡಿಕೊಂಡು ಇನ್ವಿಟೇಷನ್ ಕೊಡೋದ್ರಿಂದ ಹಿಡಿದು ಪ್ರತಿಯೊಂದು ಕೂಡ ನೀವು ವಿಡಿಯೋ ಮಿಸ್ ಮಾಡದೆ ನೋಡಿದರೆ ಖಂಡಿತವಾಗಿ ನಿಮಗೆಲ್ಲ ಮದುವೆ ವೀಡಿಯೋಸ್ಗಳೆಲ್ಲ ಸಿಗ್ತಾವೆ ನೋಡಿ. ಹಾಗಾಗಿ ಹೇಳ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಈಗ ಇದಾದ ನಂತರ ನಮ್ಮ ಅತ್ತಾರು ಕೂಡ ಬಂದ. ಅದಾದ ನಂತರ ಅವನು ಕೂಡ ಒಂದು ಸ್ವಲ್ಪನೂ ಆಟ ಆಡಿದ್ವಿ. ಅಂದರೆ ಅಣ್ಣ ಅಂದರೆ ಅಣ್ಣನ ಮನೆಯಲ್ಲೇ ಇರ್ತಾನೆ ಅವನು ಅಥರ್ವ, ಅಪ್ಪ ಅಮ್ಮನ ಜೊತೆಗೇನು ಇರೋದಿಲ್ಲ. ಹಾಗಾಗಿ ನಮ್ಮ ಅಣ್ಣ ಅಂತ ಹೇಳಿದರೆ ಅವನಿಗೆ ಸ್ವಲ್ಪ ಸಿಟ್ಟು ಬರ್ತಾಯಿತ್ತು. ಅಂದರೆ ನಮ್ಮ ಅಜ್ಜ ಅವರು ನಮ್ಮ ತಾತ ಅವರು ಅಂಥೇಳಿ ಅಂತ ಇದ್ದ ಅವನು. ಹಾಗಾಗಿ ನಾವು ಕಾಡಿಸ್ತಾ ಇದ್ವಿ, ಅಕ್ಕ ನಾನು ಇವರು ನಮ್ಮಣ್ಣ ನಮ್ಮಣ್ಣ ಅಂತ ಹೇಳಿಬಿಟ್ಟು. ಅವನಿಗೆ ಎಷ್ಟು ಬೇಗ ಕೋಪ ಬರುತ್ತೆ ಅನ್ನೋದನ್ನು ಕೂಡ ನೀವು ನೋಡ್ಬೋದು ನೋಡಿ ವಿಡಿಯೋದಲ್ಲಿ. ಇಷ್ಟೇ ನೋಡಿ, ಅಕ್ಕಿ ಏನು ಎಲ್ಲ ಕ್ಲೀನಾಗೇ ಇತ್ತು, ಬಟ್ ಶಾಸ್ತ್ರ ಮಾತ್ರ ಮಾಡಬೇಕಾಗಿತ್ತಲ್ಲ. ಹಾಗಾಗಿ ಈಗ ನಾವು ಎಲ್ಲರೂ ಸೇರಿಬಿಟ್ಟು ಸ್ವಲ್ಪ ಈ ರೀತಿ ಅಕ್ಕಿ ಹಳ್ಳು ಮಾಡೋದಂತೀವಿ ಅಥವಾ ಅಕ್ಕಿ ಹಸನು ಮಾಡೋದಂತೀವಿ. ಎಲ್ಲ ಕ್ಲೀನ್ ಇದ್ದ ಅಕ್ಕಿನೇ ನಾವು ಸ್ವಲ್ಪ ಶಾಸ್ತ್ರ ಸಲುವಾಗಿ ಆದರೂ ಈ ರೀತಿ ಹಾಕ್ಕೊಂಡು ಮಾಡ್ತಾಯಿದ್ವಿ. ನೋಡ್ತಾ ಇರ್ಬೋದು ನೀವು. ನಮ್ಮ ಮೊಯ್ನಿ ಕೂಡ ಎಷ್ಟು ಫಾಸ್ಟಾಗಿ ಎಷ್ಟು ಜೋರಾಗಿ ಮರ ಅದೆಲ್ಲ ಅಕ್ಕಿ ಒಳಗೆ ಹಾಕ್ಕೊಂಡು ಇದು ಮಾಡ್ತಾಯಿದ್ದಾರೆ, ನೋಡ್ತಾ ಇರ್ಬೋದು ನೀವು. ನಾವು ಕೂಡ ಅದೇ ಮಾಡ್ತೀವಿ, ಅಷ್ಟು ನಮ್ಗೆ ಚೆನ್ನಾಗಿ ಬರೋದಿಲ್ಲ ನೋಡಿ, ಸುಮ್ಮನೆ ಹಿಂಗೆ ನೋಡೋದಷ್ಟೇ ನಾವು. ಏನೋ ಒಂದು ರೀತಿಯಾಗಿ ತುಂಬ ಖುಷಿ ಅಂತ ಅನ್ನಿಸ್ತು, ಎಂಜಾಯ್ ಅಂತ ಅನ್ನಿಸ್ತು. ಏನೇ ಮಾತೇ ಬರ್ತಾಯಿಲ್ಲ ನೋಡಿ ವಿಡಿಯೋ ಎಡಿಟಿಂಗ್ ಮಾಡ್ತಿರ್ಬೇಕಾದ್ರೆ ನನಗೆ. ಯಾಕಂದರೆ ಎಲ್ಲರೂ ಇದ್ವಲ್ಲ, ಅಷ್ಟು ತುಂಬ ಖುಷಿ ಅಂದರೆ ಖುಷಿ ಅನ್ನಿಸ್ತಾ ಇತ್ತು ನನಗೆ ಮಾತ್ರ. ಮನೆಯಲ್ಲೆಲ್ಲ ಮಕ್ಕಳು ಇದ್ರೇ ಚೆನ್ನಾಗಿ ನೋಡಿ, ಯಾಕಂತಂದರೆ ಏನಾದರೂ ಒಂದು ಒಳ್ಳೆ ಕೆಲಸನೂ ಮಾಡ್ತಿರ್ತಾರೆ, ಕೆಟ್ಟ ಕೆಲಸನೂ ಮಾಡ್ತಿರ್ತಾರೆ. ಮಧ್ಯೆ ಮಧ್ಯೆ ಬೈಕೋತಾನೆ ನಾವು ನಮ್ಮ ಕೆಲಸ ನಾವು ಮಾಡ್ತಾಯಿರ್ತೀವಿ. ಹಾಗೇ ನಮಗೂ ಕೂಡ ಸ್ವಲ್ಪ ಟೈಮ್ ಆಗ್ತಾಯಿತ್ತು ಮನೆಗೆ ಹೋಗೋದಕ್ಕೆ. ಹಾಗಾಗಿ ನಾವು ಕೂಡ ಒಂದು 25 kg ಅಷ್ಟು ಅಕ್ಕಿ ಮಾಡಿದ್ದು ನೋಡಿ, ಅಂದರೆ ಹರಳು ಮಾಡಿದ್ದು. ಅದಾದ ನಂತರ ಬೇರೆಯವ್ರ ಕಡೆ ಎಲ್ಲ ನಾವು ಮಾಡಿಸಿದ್ದಿತ್ತು ಅಕ್ಕಿ ಎಲ್ಲ ಕ್ಲೀನು.
ಈಗ ನೋಡ್ತಾ ಇರ್ಬೋದು, ಅದನ್ನೇ ಮಾತಾಡ್ಕೋತ ಕೂತ್ಕೊಂಡಿದ್ವಿ. ನಾಳೆ ಏನು ಮಾಡೋದು, ಮಧ್ಯಾಹ್ನ ಏನು ಮಾಡೋದು, ಸಾಯಂಕಾಲ ಏನು ಮಾಡೋದು, ಕೆಲಸ ಏನೇನಿದಾವೆ ಎಲ್ಲ ಫಾಸ್ಟಾಗಿ ಮುಗಿಸ್ಕೋಬೇಕಂಥೇಳಿ ಎಲ್ಲರೂ ಸೇರಿದ್ವಲ್ಲ. ಹಾಗೆ ಅಕ್ಕ ಕೂಡ ಇದ್ದರು ನೋಡಿ ಅಲ್ಲಿ, ಬಟ್ ವಿಡಿಯೋದಲ್ಲಿ ಕಾಣಿಸ್ತಾ ಇಲ್ಲ ಅವರಷ್ಟೇ. ಅದು ಬಿಟ್ಟರೆ ಎಲ್ಲರೂ ಮಾತಾಡ್ತಾಯಿದ್ವಿ. ಈ ಕಡೆ ಬಂದು ಅಣ್ಣ ಕೂಡ ಬಂದಿದ್ರು ಅಂತ ಹೇಳಿದ್ನಲ್ಲ, ಅಥರ್ವ ಕೂಡ ಬಂದಿದ್ದ. ಅವನು ಮೆಟ್ಲ ಮೇಲೆಲ್ಲ ಓಡಾಡೋದು ಈ ರೀತಿ ಮಾಡೋದ್ರಿಂದ ನಮಗೆ ಸ್ವಲ್ಪ ಭಯ ಇತ್ತು ನೋಡಿ. ನಾವು ವೀಡಿಯೋ ಎಡಿಟಿಂಗ್ ಮಾಡ್ಕೊತ ಕುತ್ಕೊಂಡಾಗನೇ ತುಂಬ ಮಂಗಗಳು ಬಂದಿದ್ದು ನೋಡಿ ಮನೆ ಹತ್ರ. ಹಾಗಾಗಿ ನಾನು ಎಡಿಟಿಂಗ್ ಮಾಡೋದು ಬಿಟ್ಬಿಟ್ಟು ಮಂಗಗಳನ್ನೆಲ್ಲ ಓಡಿಸಿ ಬಂದೆ ನೋಡಿ. ಯಾಕಂದರೆ ಮಗಳು ಹೊರಗಡೆ ಇದ್ಲು, ಹಾಗಾಗಿ ಅವಳನ್ನ ಒಳಗಡೆ ಕರ್ಕೊಂಡು ಬಂದು ಅದಾದ ನಂತರ ಈಗ ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ, ವಾಯ್ಸ್ ಕೊಡ್ತಾಯಿದ್ದೀನಿ ನೋಡಿ. ಬನ್ನಿ ಫ್ರೆಂಡ್ಸ್, ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತೀನಿ ನೋಡಿ. ನಮ್ಮ ಅಥರ್ವ ಯಾವ ರೀತಿ ಮಾಡ್ತಾನೆ ಅನ್ನೋದು ಕೂಡ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ, ನೋಡಿಬಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ತಿಳಿಸಿ ನೋಡಿ. ಅಣ್ಣ ಅಣ್ಣ ಅಂತ ಅಂದಂಗೆಲ್ಲ ನಾವು ಅವನು ನಮ್ಮ ತಾತ ನಮ್ಮ ತಾತ ಅಂತೇಳಿ ಯಾವ ರೀತಿ ಹೇಳ್ತಾನಂತ ಹೇಳ್ಬಿಟ್ಟು.
Atu, hi. Hi.
Tata, bye bye.
Tata, bye bye, see you, tata. Hi, Tati Shakka. Hi, video camera.
ಅಲ್ಲ, ನಾಳೆ ಅತ್ತೆ. ಅಯ್ಯೋ, ನಾನು ನಮ್ಮ ಮಾಮ, ನಮ್ಮ ಮಾಮ, ನಮ್ಮ ಮಾಮ, ನಮ್ಮ ಮಾಮ.
ನೋಡೋದು ನೋಡ, ಹಂಗೆ ಎಲ್ಲಿ ಬಡ್ತ ನನಗೆ ನೋಡ.
ವೀಡಿಯೋಗಳ್ನ ಹೇಳ್ತೀನಲ್ಲ, ಮದುವೆ ವೀಡಿಯೋಸ್ ಎಲ್ಲ ಕಂಟಿನ್ಯೂ ಆಗಿ ನೋಡ್ಕೋತಾ ಹೋಗಿ. ತುಂಬ ಚೆನ್ನಾಗೆಲ್ಲ ಬಂದಿದ್ದಾವೆ ಮದುವೆ ವೀಡಿಯೋಸ್ಗಳೆಲ್ಲ. ನನಗೆ ಸ್ವಲ್ಪ ಟೈಮ್ ಬೇಕಾಗಿತ್ತು, ವೀಡಿಯೋ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ ನೋಡಿ ತುಂಬ ದಿನಗಳ ನಂತರ. Okay friends, bye, take care.